ನಮಸ್ಕಾರ ಎಲ್ರಿಗೂ, welcome to Preity's Silks. So ಇವತ್ತಿನ ದಿನ pure Mysore crepe silk sarees horizontal stripes pattern with contrast border and pallu ತೋರಿಸ್ತಾ ಇದ್ದೀನಿ. ಎಲ್ಲ 120 ಗ್ರಾಮ್ ಥಿಕ್ನೆಸ್ ಬರುತ್ತೆ ಆ್ಯಂಡ್ ಸೂಪರ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಬಂದಿದೆ. ಸೊ ಒಂದೊಂದೇ ನೋಡೋಣ ಏನೇನು ಬಂದಿದೆ ಅಂತ ಹೇಳ್ಬಿಟ್ಟು. First colour olive green, mehndi green ಅಂತೀವಲ್ಲ ಅದು, ಅದಕ್ಕೆ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬಂದಿದೆ. 9390, 9390 ರೂಪಾಯಿ ಆಗುತ್ತೆ. 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೊ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಫೇವ್ರೆಟ್ ಸ್ಯಾರೀಸ್ನ ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ಸೊ ಫಸ್ಟ್ ಒನ್ ಇದು ಮೆಹಂದಿ ಗ್ರೀನ್ ಕಲರ್. ಸೊ ಅದಕ್ಕೆ ಬ್ಲೂ ಕಲರ್, ಪಿಕಾಕ್ ಬ್ಲೂ ಕಲರ್ದು ಬಾರ್ಡರ್ ಎಲ್ಲ ಬರುತ್ತೆ. ಪಲ್ಲು ಕೂಡ ಪಿಕಾಕ್ ಬ್ಲೂ ಅಲ್ಲಿರುತ್ತೆ ಆ್ಯಂಡ್ ಬ್ಲೌಸ್ ಕೂಡ ನಿಮಗೆ ಪ್ಲೈನ್ ವಿತ್ ಬಾರ್ಡರ್. ಸೊ ಸ್ಯಾರಿ ಒಂದು ಓಪನ್ ಮಾಡಿದ್ದೀನಿ, ಎಲ್ಲ ಕಲರ್ಸ್ ತೋರಿಸ್ತೀನಿ. ಸೊ ಹತ್ರದಿಂದ ಬೇಕಾದ್ರೆ ನೋಡಿ, ಇದು ಸ್ಟ್ರೈಪ್ಸ್ ಬಂದಿದೆ ನಿಮಗೆ. ಇದು ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲ, ಇದು ಹಾರಿಸಾಂಟಲ್ ಈ ಥರ ಇರೋ ಸ್ಟ್ರೈಪ್ಸ್, ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಕೂಡ ಇರುತ್ತೆ. ಸೊ ಇದ್ರಲ್ಲಿ ಏನೇನು ಕಲರ್ಸ್ ಇದೆ ನೋಡೋಣ ಈಗ. ಫಸ್ಟ್ ಒನ್ ವೈನಿಶ್ ಬ್ರೌನ್, ಅದಕ್ಕೆ ಸಿ ಬ್ಲೂ ಕಲರ್ದು ಸೂಪರ್ ಆಗಿದೆ. ಫಸ್ಟ್ ಕಲರೇ ನನ್ನ favourite colour. So next teal blue, teal ಬ್ಲೂಗೆ pink colour. ನಾನು ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ, ಸೊ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಈಸಿ ಆಗಲಿ ಅಂತ. ಬ್ರಿಕ್ಗೆ ಗ್ರೀನ್. ನೆಕ್ಸ್ಟ್ ಇದೊಂಥರ ಡಿಫ್ರೆಂಟ್ ಆಗಿದೆ ಕಲರು, ಟೀಲ್ ಗ್ರೀನ್ ಥರ, ಬಟ್ ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಸೊ ಬಿಟ್ಟು ನೆಕ್ಸ್ಟ್ ಕಲರ್ ಬಂದು red and green colour contrast, Ananda blue and navy blue, mustard and green. ಇದು ಪೀಚಿಶ್ ಪಿಂಕ್, ಕನಕಾಂಬರ ಪಿಂಕ್ ಅಂತಾರಲ್ಲ ಆ ಥರ, ಅದಕ್ಕೆ ಬ್ಲ್ಯಾಕ್ ಕಲರ್. ಇದು Rama green and navy blue, black pink. ಇದು ಲೈಟರ್ ಶೇಡ್ ಆಫ್ ಪಿಂಕ್ಗೆ ಡಿಫ್ರೆಂಟ್ ಆಗಿರೋ ಗ್ರೀನ್ ಇದು. ಇದು ತುಂಬಾ ರೇರ್ ಕಲರ್, ಪಿಸ್ತಾ ಗ್ರೀನ್ಗೆ ಪರ್ಪಲ್. ಈ ಸ್ಯಾರೀಸ್ ಎಲ್ಲ ಆಕ್ಚುಲಿ ತುಂಬಾ ಸಾಫ್ಟ್ ಆಗಿ ತುಂಬಾ ನೈಸ್ ಆಗಿದೆ. ಬೇರೆ ಸ್ಯಾರಿ ಕ್ರೇಪ್ ಸ್ಯಾರಿ ಕಂಪೇರ್ ಮಾಡಿದ್ರೆ ಇದ್ರ ಸ್ಮೂತ್ನೆಸ್ ಜಾಸ್ತಿ ಇದೆ, ಫಿನಿಶಿಂಗ್ ಹಂಗೆ ಕೊಟ್ಟಿರೋದು. So winish purple green. This is orange and purple. So ಇದು ಒಂಥರ ಡಿಫ್ರೆಂಟ್ ಶೇಡ್ ಆಫ್ ಗ್ರೀನ್, ಅದಕ್ಕೆ ಪರ್ಪಲ್ ಕಲರ್, ಲೈಟ್ ಪಿಂಕ್ಗೆ ವೈನ್. ಸೊ ಮುಂದಿಂದು maroon green, next mustard pink, ಇದು ನೆವಿ ಬ್ಲೂ, ಪರ್ಪಲಿಶ್ ನೆವಿ ಬ್ಲೂಗೆ aqua blue. Pink navy blue, navy blue and purple mix ಬರುತ್ತೆ ಇದು. Bottle green and maroon. ಇದಗೇನ್ pastel ಬರುತ್ತೆ. ಲೈಟ್ ಆಲಿವ್, ಲೈಟ್ ಆಲಿವ್ಗೆ ಡಾರ್ಕ್ ಗ್ರೀನ್. ರೆಡ್ಗೆ ಬ್ಲ್ಯಾಕ್. ಸೊ ಇದರಲ್ಲಿ ಲಾಸ್ಟ್ ಕಲರ್ ಬಂದು ಪಿಕಾಕ್ ಕಲರ್, ಪಿಕಾಕ್ ಬ್ಲೂಗೆ ರಾಣಿ ಪಿಂಕ್ ಕಲರ್. ಸೊ ನೋಡಿದ್ರಲ್ಲ, ಇಷ್ಟು ಕಲರ್ಸ್ ಇದೆ. ಸೊ ಒಂದ್ಸತಿ ಇಲ್ಲಿ ಕಲರ್ಸ್ ಹಿಂಗೆ ತೋರಿಸಿ ನಾವು ಇಟ್ಟಿರೋದು. ಇಲ್ಲಿ ಇಷ್ಟು ಕಲರ್ಸ್ ಬಂದಿದೆ. ಎಲ್ಲ ಬ್ಯೂಟಿಫುಲ್ ಆಗಿರೋದು, ಸೂಪರ್ ಆಗಿರೋ ಕಲರ್ಸ್ ಇದೆ ಎಲ್ಲಾನು. ಸೊ ಇದೆಲ್ಲ 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಆ್ಯಂಡ್ ಇದ್ರ ಪ್ರೈಸ್ ಬಂದು 9390 ರೂಪಾಯಿ, 9390. ಸ್ಯಾರಿ ಇಷ್ಟ ಆಯಿತು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ವಾಟ್ಸಪ್ ಮಾಡಿ ನಿಮ್ಮ ಫೇವ್ರೇಟ್ ಸ್ಯಾರೀಸ್ ಆರ್ಡರ್ ಮಾಡಿ. ನಮಸ್ಕಾರ.